ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ಯಾವುದು ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ ಫ್ರೆಂಡ್ಸ್. ವಿಡಿಯೋ ಮಾತ್ರ ತುಂಬ ಚೆನ್ನಾಗಿದೆ, ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನಾವೀಗ ಇನ್ನೊಂದು ಗಣಪತಿ ನೋಡೋಕೆ ಹೋಗ್ತಾ ಇದ್ದೀವಿ ರಾಣೆಬೆನ್ನೂರಲ್ಲಿ. ಫಸ್ಟು ಒಂದು ವಿಡಿಯೋ ಹಾಕಿದ್ದೆ, ಇದು ನೆಕ್ಸ್ಟು ಇನ್ನೊಂದು ಗಣೇಶ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬರೋರು ಎಲ್ಲರಿಗೂ ಅಲ್ಲಿ ಒಂದು ಕೈಗೆ ಇದನ್ನು ಕಟ್ತಾಯಿದ್ರು ನೋಡಿ, ಕಟ್ತಾ ಇದ್ದಾರೆ ನಮ್ಮ ಮನೆಯವರು. ಅವ್ರು ಕಟ್ಟಿಸ್ಕೊಂಡು ನಮಗೊಂದು ಇಸ್ಕೊಂಡು ಕಟ್ತಾ ಇದ್ದಾರೆ. ಬಂದವರಿಗೆಲ್ಲ ಅದನ್ನು ಕಟ್ತಾಯಿದ್ರು ನೋಡಿ. ಇದೆ ಶತಮಾನದ ಸೂರ್ಯ ಅಂತ, ಶತಮಾನದ ಸಂಘ ಸೂರ್ಯ ಅಂತ ಇದು. ಇಲ್ಲಿಗೆ ಬಂದ್ವಿ ನೆಕ್ಸ್ಟು. ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್, ನಮಗಂತೂ ತುಂಬ ಖುಷಿ ಆಯಿತು ನೋಡಿ. ಶತಮಾನದ ಸೂರ್ಯ ಇದೆ ಒಳಗಡೆ, ತೋರಿಸ್ತೀನಿ ಒಳಗಡೆ ಹೋದ್ಮೇಲೆ ನೋಡಿ. ಅಂದರೆ ವರ್ಷವೂ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಮಾತ್ರ ಯಾವ್ಯಾವ ಥರ ಮಾಡಿದ್ದಾರೆ ಅಂತ ಒಳಗಡೆ ಎಲ್ಲ ಹಾಕಿದ್ರು ನೋಡಿ. ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಇದು ಮೂರು ಸುತ್ತಿತ್ತು ಫ್ರೆಂಡ್ಸ್, ಹಂಗಾಗಿ ನಾನು ಸ್ವಲ್ಪ ತೋರಿಸಿದ್ದೀನಿ. ಮೂರು ಸುತ್ತು ಇದೇ ಥರ ಎಲ್ಲ ಥರನೂ ಹಾಕಿದ್ರು, ಬಟ್ ಓದೋಕ್ಕಾಗಲ್ಲ, ತುಂಬ ಇತ್ತು ನೋಡಿ. ಇದೆ ಅವರು ವರ್ಷ ಇಟ್ಟದ್ದು ಎಲ್ಲ ಹಾಕಿದ್ದಾರೆ. ಯಾವ್ಯಾವ ಥರ ಕೂರಿಸಿದ್ರು ಗಣೇಶನ ಅಂತ ಅದರೆಲ್ಲ ಹಾಕಿದ್ದಾರೆ ಫ್ರೆಂಡ್ಸ್. ಹದಿನಾರನೇ ವರ್ಷದ್ದು, ಹದಿನೈದನೇ ವರ್ಷದ್ದು ಇದೆಲ್ಲ ಹಾಕಿದ್ದಾರೆ. ಈ ಥರ ಎಲ್ಲ ಮಾಡಿದರು. ನಾವು ಹೋಗ್ತಾ ಇರೋದು ಈಗ ಹೋದ ವರ್ಷದಿಂದ ಹೋಗ್ತಾ ಇದ್ದೀವಿ, ಈಗ ಎರಡನೇ ವರ್ಷ ಹೋಗಿ ಬಂದಿರೋದು. ಹಾಗಾಗಿ ಹಳೇದೆಲ್ಲ ಹಾಕಿದ್ದಾರೆ ಯಾವ್ಯಾವ ಥರ ಅಂತ ನೋಡಿ. ಸತ್ಯಯುಗ, ತ್ರೇತಾಯುಗ, ಕಲಿಯುಗ, ದ್ವಾಪರ ಯುಗ ಯುಗ ಎಲ್ಲ ಥರ ಮಾಡಿದರು. ಹದಿನಾಲ್ಕನೇ ವರ್ಷದ್ದಿದು ನೋಡಿ. ಯಾವ್ಯಾವ ಥರ ಗಣೇಶನ ತಂದಿದ್ದಾರೆ ಎಲ್ಲ ಹಾಕಿದ್ದಾರೆ. ಯಾವ್ಯಾವ ಥರ ಗಣೇಶನ ತಂದಿದ್ದಾರೆ, ಯಾವ್ಯಾವ ಇಸ್ವಿಯಲ್ಲಿ ಅಂತ ಎಲ್ಲ ತೋರಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಇಷ್ಟು ಮಾಡಿದ್ದಾರೆ ವರ್ಷ ವರ್ಷ. ಸೂಪರಾಗಿರುತ್ತೆ ಫ್ರೆಂಡ್ಸ್ ಡೆಕೋರೇಷನ್ ಮಾತ್ರ. ನೋಡಿ ಒಳಗಡೆ ಬಂದ್ವಿ. ಒಳಗಡೆ ಇದು ಸೂರ್ಯ ಇರೋದಿದು ಈ ಥರ ಮಾಡಿದ್ದಾರೆ ಮಂಟಪನ. ಸೂಪರಾಗಿ ಕಾಣ್ತಾ ಇತ್ತು. ಅದ್ರ ಬೇರೆ ಕತ್ಲಿತ್ತಲ್ಲ ಫ್ರೆಂಡ್ಸ್, ಸೂಪರಾಗಿತ್ತು. ಇಲ್ಲಿ ನೋಡಿ ಸ್ವಾತಂತ್ರ್ಯಕ್ಕೋಸ್ಕರ ಓಡಾಡಿರ್ತಾರಲ್ಲ ಅವ್ರದ್ದೆಲ್ಲ ಹಾಕಿದ್ರು. ಇದು ಸಂಘ ಸ್ಥಾಪನೆ ಅಂತ ಇತ್ತು ನೋಡಿ ಫ್ರೆಂಡ್ಸ್. ಸೇಮು ಮನುಷ್ಯರೇನೋ ಅನ್ಬೇಕು ಆ ಥರ ಮಾಡಿದ್ರು. ಒಂದೊಂದು ಒಂದೊಂದು ಥರ ಇದು ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿ ನೆಕ್ಸ್ಟು ಗಾಂಧೀಜಿಯವರಿದ್ದರು, ಎಷ್ಟು ಚೆನ್ನಾಗಿತ್ತು ಗಾಂಧೀಜಿಯವ್ರದ್ದು ನೋಡಿ. ಮಹಾತ್ಮ ಗಾಂಧೀಜಿಯವರು ಶಿಬಿರಕ್ಕೆ ಭೇಟಿ ಕೊಟ್ಟಾಗ, ಮಹಾತ್ಮ ಗಾಂಧೀಜಿಯವರು ಶಿಬಿರಕ್ಕೆ ಭೇಟಿ ಕೊಟ್ಟಾಗ ಅಂತ ಇತ್ತು ಫ್ರೆಂಡ್ಸ್ ಅದು. ನೋಡಿ ಎಷ್ಟು ಚೆನ್ನಾಗಿ ಮಾ ಕಾಣ್ತಿದೆ ಅಲ್ವಾ. ಗಾಂಧೀಜಿ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲೇನು ಮುಟ್ಟೋ ಆಗಿರಲಿಲ್ಲ, ಎಲ್ಲ ಅಡ್ಡ ಗೇಟ್ಗಳು ಹಾಕಿದ್ರು. ದೂರದಿಂದನೇ ನೋಡಬೇಕಿತ್ತು ಫ್ರೆಂಡ್ಸ್, ಸೂಪರಾಗಿತ್ತು. ಇನ್ನು ಬೇರೆ ಬೇರೆ ಥರ ಎಲ್ಲ ಹಾಕಿದ್ರು ಫ್ರೆಂಡ್ಸ್. ನಮ್ಮ ಹಂಪಿ, ಹೊಸಪೇಟೆ, ನಮ್ಮ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನೆಲ್ಲ ಸುತ್ತಲೂ ಹಾಕಿದ್ರು.
ಫೋಟೋಸ್ಗಳು. ನೋಡಿ, ಈಗ ನಾವು ಸ್ಲಿಪ್ಪರ್ ಬಿಟ್ಟು ಫಸ್ಟು ಒಳಗೋಗಿ ಬರೋಣ ಅಂತ ಹೊಂಟ್ವಿ. ಇದು ಸೂರ್ಯಂದು ಸೂರ್ಯ ಕುಂದ್ರಿಸಿದ್ದಾರೆ ಇಲ್ಲಿ, ಬಟ್ ಗಣಪತಿ ಇರೋದು ಆ ಕಡೆ ಪಕ್ಕದಲ್ಲಿದೆ ಗಣೇಶ. ಗಣೇಶ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಕೂತಿರೋ ಗಣೇಶ ಸೂಪರಾಗಿದೆ. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಿದ್ದಂಕ್ಲೇ ತೇಲುವ ಸೂರ್ಯ ಅಂತ ಬರುತ್ತೆ ಫ್ರೆಂಡ್ಸ್, ಅದು ಮಾತ್ರ ಸೂಪರಾಗಿತ್ತು. ಜನ ಅಂದರೂ ಜನ ಇದ್ದರು ಫ್ರೆಂಡ್ಸ್, ಫುಲ್ಲ ತುಂಬ ರಶ್ ಇತ್ತು. ನೋಡಿ, ತೇಲುವ ಸೂರ್ಯ ಅಂತ ಇದು ತೇಲ್ತಾ ಇತ್ತು. ತುಂಬ ರಶ್ ಇತ್ತು ಒಳಗಡೆ ಫ್ರೆಂಡ್ಸು, ಕ್ಯೂ ಅಂತೂ ತುಂಬ ಇತ್ತು ಹೊರಗಡೆನೂ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ತೇಲುವ ಸೂರ್ಯ. ಎಲ್ಲ ಲೈಟಿಂಗು ಅರೇಂಜ್ಮೆಂಟ್ ಮಾಡಿದ್ರಲ್ಲ, ಸೂಪರಾಗಿ ಕಾಣ್ತಾ ಇತ್ತು ಒಳಗಡೆ ಮಾತ್ರ ಮಂಟಪ. ಏನಿಲ್ಲ ಅಂದರೂ ಇದು ಗಣೇಶ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳವರೆಗೂ ಇಟ್ಟಿರ್ತಾರೆ ಫ್ರೆಂಡ್ಸ್, ಮೂರು ತಿಂಗಳೂ ಇಟ್ಟಿರ್ತಾರೆ, ನೋಡ್ಬೋದು ಹೋಗಿ. ಈಗ ನಾವು ಹೋಗಿ ಬಂದೆ ಒಂದು ವಾರ ಆಯಿತು ಫ್ರೆಂಡ್ಸ್. ನಾನು ಈಗ ಹಾಕ್ತಿದ್ದೀನಿ ಈ ವಿಡಿಯೋನ, ಸ್ವಲ್ಪ ಲೇಟ್ ಆಗಿಬಿಡ್ತು ವಿಡಿಯೋ ಹಾಕೋಕ್ಕೆ. ನೋಡಿ, ಇದೇ ಸೂರ್ಯ, ಶತಮಾನದ ಸೂರ್ಯ ಅಂತೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಸೂಪರಾಗಿ ಸೇಮು ದೇವಸ್ಥಾನ ಅನ್ಬೇಕು ಆ ಥರ ಮಾಡಿದರು ಡೆಕೋರೇಷನ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ವಿಡಿಯೋ ಹಾಕೋದೇ ಸ್ವಲ್ಪ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್, ಹಂಗಾಗಿ. ನೋಡಿ, ಈಗ ಕೆಳಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಬಂದ್ವಿ ಫ್ರೆಂಡ್ಸ್. ನೋಡಿ, ಹೊರಗಡೆ ಯಾವ ಥರ ಮಾಡಿದ್ದಾರೆ, ಸೇಮ್ ದೇವಸ್ಥಾನ ಇರ್ತಾವಲ್ಲ, ಹಳೆಯ ಕಾಲದ ದೇವಸ್ಥಾನ ಅನ್ಬೇಕು ಆ ಥರ ಇದ್ವು. ನಾವು ಅಲ್ಲೇ ನಿಂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಆದರೆ ಏನೂ ಮುಟ್ಟಂಗಿರಲಿಲ್ಲ, ಬೈತಿದ್ರಲ್ಲಿ, ಯಾಕಂದರೆ ರೆಡಿ ಮಾಡಿರೋದಲ್ವ ಹಂಗಾಗಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವ ಮಂಟಪ ಹೊರಗಡೆ ಮಾತ್ರ. ನೋಡಿ, ನಮ್ಮ ದಾವಣಗೆರೆ ಸುತ್ತಮುತ್ತ ಯಾರಾದರೂ ಇದ್ದರೆ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಸೂಪರಾಗಿದೆ ಪ್ಲೇಸ್ ಮಾತ್ರ ರಾಣೆಬೆನ್ನೂರಲ್ಲಿ. ಗಣೇಶನ ಮಾತ್ರ ಚೆನ್ನಾಗಿ ಕೂರಿಸಿದ್ದಾರೆ. ನಾವು ವರ್ಷ ಹೋಗ್ತೀವಿ, ನೀವು ವರ್ಷ ಬಂದು ನೋಡಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಒಬ್ಬರಿಗೆ ಮೂವತ್ತು ರೂಪಾಯಿ ತೊಗೊಂಡ್ರು ಟಿಕೆಟು. ಯಾಕಂದರೆ ಎಲ್ಲ ತಗೋ ಈಗ ಟಿಕೆಟ್ ಮಾಡಿದ್ದಾರೆ ಫ್ರೆಂಡ್ಸ್. ನಾವು ಟಿಕೆಟ್ ತೊಗೊಂಡ್ವಿ, ತೊಗೊಂಡು ಬಂದಿದ್ವಿ ಒಳಗಡೆ. ಮೂವತ್ತು ರೂಪಾಯಿ ಒಬ್ರಿಗೆ ತೊಗೊಂಡಿದ್ದು. ನೋಡಿ, ಕೆಳಗಡೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್. ಜನಗಳಂತೂ ನೋಡಿ ತುಂಬ ಖುಷಿ ಪಡ್ತಾಯಿದ್ರು. ನೋಡಿ, ಈಗ ಮತ್ತೆ ಕೆಳಗಡೆ ಬಂದ್ವಿ, ಎಲ್ಲ ಥರ ಹಾಕಿದ್ದಾರೆ. ಸುತ್ತಲೂ ನಮ್ಮ ಕರ್ನಾಟಕದ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ ಇದೆ ಎಲ್ಲ ಹಾಕಿದ್ರು ಅಲ್ಲಿ ಬೋರ್ಡ್ಗಳು. ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ನಾನು ವಿಡಿಯೋ ಮಾಡ್ತಿದ್ದೆ, ನಮ್ಮ ಮನೆಯವರು ಕೂತ್ಕೊಂಡಿದ್ರು ಫ್ರೆಂಡ್ಸ್ ಅಲ್ಲಿ. ಆಮೇಲೆ ನಂತರ ಈಗ ಒಳಗಡೆ ಹೋಗ್ತಿದ್ವಿ ನೋಡಿ. ಮೋಹಿತೆ ವಾಡ ಅಂತ ಇದು. ಇಲ್ಲಿ ಒಳಗಡೆ ದೇ ಗಣೇಶ ಇರೋದು. ಇಲ್ಲಿ ಒಳಗಡೆ ಬಂದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಗಣೇಶ ಮಾತ್ರ. ನಮಗಂತೂ ನೋಡಿ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಣೇಶ ಮಾತ್ರ. ಅದ್ರ ಮುಂದ್ಗಡೆ ಇಲ್ಲೆಲ್ಲ ಭಾಳ ಚೆನ್ನಾಗಿ ಮಾಡಿದರು. ನೋಡಬೇಕು ಫ್ರೆಂಡ್ಸು, ಈ ಒಂದು ಟೈಮ್ ಆದರೂ ನೋಡಬೇಕು ಬಂದು. ಈ ಥರ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಯಪ್ಪಾ, ನಮಗಂತೂ ತುಂಬ ಖುಷಿಯಾಗ್ಬಿಡ್ತು. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ವಿ. ನೋಡಿ ಸೇಮ್ ಮನುಷ್ಯರೇನೋ ಅನ್ಬೇಕು. ನೋಡಿ ಗಣೇಶ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಗಣೇಶ ಮಾತ್ರ ದೊಡ್ಡ ಗಣೇಶ ಫ್ರೆಂಡ್ಸ್, ರಾಜರ ಥರ ಸೂಪರಾಗಿತ್ತು. ರಾಜ ಗಣೇಶ ಅಂತ ಒಂಥರ.
ಚೆನ್ನಾಗಿತ್ತು. ಆದಷ್ಟು ಬೇಗ ಗಣೇಶ ಎಲ್ಲರಿಗೂ ಮೌನ ಆಗಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಜನ ಬಂದಿದ್ದರು, ಫೋಟೋ ತಕ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಮಾಡ್ತಾಯಿದ್ರು. ರಾಣ ಬೆ ರಾಣೆಬೆನ್ನೂರ್ಕ ರಾಜ ಗಣೇಶ ಅಂತ ಇದು. ನೋಡಿ ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿತ್ತು. ಇಲ್ಲೂ ಎಲ್ಲ ಸಾಂಗ್ ಹಾಕಿದ್ರು ಫ್ರೆಂಡ್ಸ್, ಹಂಗಾಗಿ ನಾನು ಎಲ್ಲೂ ಎಲ್ಲ ಮ್ಯೂಟ್ ಮಾಡೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಎಲ್ಲ ಕಡೆ ಮ್ಯೂಸಿಕ್ ಇತ್ತು, ಹಂಗಾಗಿ ಕಾಫಿ ರೇಟ್ ಬರುತ್ತೆ ಅಂತ ನಾನು ಮ್ಯೂಟೇ ಇಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಫ್ರೆಂಡ್ಸ್, ಒಂಥರ ಸಮಾಧಾನ ಆಯಿತು, ಏನೋ ಒಂಥರ. ಜನಗಳೆಲ್ಲ ಕೂತ್ಕೊಂಡಿದ್ರು ಸ್ವಲ್ಪ ಹೊತ್ತು, ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನನಗಂತೂ ಈ ಗಣೇಶ ನೋಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸು. ನೆಕ್ಸ್ಟು ಇನ್ನೊಂದು ಗಣೇಶಕ್ಕೆ ಹೋಗ್ತೀವಿ, ಅದರದ್ದು ಒಂದು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಆ ಗಣೇಶನೂ ಹಂಗೆ ಮಾಡಿದ್ದಾರೆ ದಾ ರಾಣೆಬೆನ್ನೂರಲ್ಲಿ. ರಾಣೆಬೆನ್ನೂರಲ್ಲಿ ಒಟ್ಟು ಮೂರು ಗಣೇಶ ನೋಡಿದ್ದು ನಾವು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಆಮೇಲೆ ನೋಡಿ ಇಲ್ಲಿ ಟಿಕೆಟ್ ತೊಗೊಂಡಿರ್ತೀವಲ್ಲ, ಅವರಿಗೆ ಒಂದೊಂದು ಟಿಕೆಟಿಗೆ ಒಂದೊಂದು ಬುಕ್ಸ್ ಕೊಡ್ತಾಯಿದ್ರು, ಇಸ್ಕೊಂಡ್ವಿ. ಆಮೇಲೆ ಸ್ವಲ್ಪ ಕಲ್ಲು ಸಕ್ಕರೆ ಕೊಟ್ಟರು ಪ್ರಸಾದನ, ಇಸ್ಕೊಂಡ್ವಿ. ಇಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಎಕ್ಸಿಬಿಷನ್ ಇತ್ತು ಫ್ರೆಂಡ್ಸ್, ಎಕ್ಸಿಬಿಷನ್ ಇತ್ತು, ಬಟ್ ನಾವೇನೂ ಆಡಲಿಲ್ಲ. ಸ್ವಲ್ಪ ಗೋಲ್ಗಪ್ಪ ತಿಂದ್ವಿ. ನಮ್ಮ ಮನೆಯವರು ಗೋಲ್ಗಪ್ಪ ತಿನ್ನೋಣ ಬಾ ಅಂದರು ಅಂದರು ಅದಕ್ಕೆ ಹೋದ್ವಿ. ಗೋಲ್ಗಪ್ಪ ತಿಂದು ಹೊಂಟ್ವಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ಗಣೇಶ ನೋಡೋಣ ಅಂತ ಹೊಂಟ್ವಿ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ತ ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. Thank you so much friends. ಸಿಗೋಣ ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ. Thank you. Share ಮಾಡಿ, ಕಮೆಂಟ್ ಮಾಡಿ friends. Thank you so much. Bye bye, take care, thank you.